ಉಪಚುನಾವಣೆಯಲ್ಲಿ ಸ್ಥಳೀಯರಿಗೆ ಬಿಜೆಪಿ ಟಿಕೆಟ್ ನೀಡುವ ವಿಶ್ವಾಸವಿದ್ದು, ನಾನೂ ಸಹಿತ ಸ್ಥಳೀಯದವನಾಗಿದ್ದು ಜೊತೆಗೆ ಬಿಜೆಪಿಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಹೀಗಾಗಿ ನನಗೆ ಬೊಮ್ಮಾಯಿಯವರು ಬಿಜೆಪಿ ಟಿಕೆಟ್ ನೀಡಬೇಕೆಂದು ಲ್ಯಾಂಡ್ ಲಾರ್ಡ್ ಹಾಗೂ ಪುರಸಭೆ ಸದಸ್ಯ ಸಿದ್ದಾರ್ಥಗೌಡ ಪಾಟೀಲ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿ ಹಮ್ಮಿಕೊಂಡ ಬೆಂಬಲಿಗರ ಸಭೆಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಬೊಮ್ಮಾಯಿಯವರ ಗಮನಕ್ಕೆ ತರಲಾಗಿದ್ದು, ಕ್ಷೇತ್ರದ ಸ್ಥಳೀಯ ಮುಖಂಡರ ಒತ್ತಾಯವೂ ಕೂಡ ಇರುವುದರಿಂದ ನಾನು ಪ್ರಬಲ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯ ನಾಯಕರ ಭೇಟಿ ಮಾಡಿ ಮನವಿ ಮಾಡುತ್ತೇನೆ. ಕ್ಷೇತ್ರದ ಅಭಿವೃದ್ಧಿಗೆ ಬಸವರಾಜ ಬೊಮ್ಮಾಯಿಯವರ ಕೊಡುಗೆ ಬಹಳಷ್ಟಿದೆ. ಅವರು ಕ್ಷೇತ್ರದಲ್ಲಿ ಮಾಡಿದ ಆ ಅಭಿವೃದ್ಧಿ ಕಾರ್ಯಗಳು ನಿಂತ ನೀರಾಗಬಾರದು, ಅವುಗಳನ್ನು ಮುಂದುವರಿಸಬೇಕು. ಆದ್ದರಿಂದ ನನಗೂ ಭರವಸೆ ಇದೆ, ಪಕ್ಷ ನನಗೆ ಅವಕಾಶ ನೀಡುತ್ತದೆ. ಜೊತೆಗೆ ಕ್ಷೇತ್ರದ ಜನರೂ ಕೂಡ ಆಶೀರ್ವಾದ ಮಾಡುತ್ತಾರೆಂಬ ನಂಬಿಕೆ ಇದೆ ಎಂದರು.
ನಾವು ಪತ್ರಿಕಾ ಮಾಧ್ಯಮ ಕರೆಯೋದು ಕಾರಣ ಅಂದ್ರೆ, ಶಿಗ್ಗಾಂವ್ ಸವಣೂರು ಉಪಚುನಾವಣೆ ಪ್ರಬಲ ಆಕಾಂಕ್ಷಿಯಾಗಿ ನಾನು ಸಿದ್ಧಾರ್ಥ ಹನುಮಂತಗೌಡ ಪಾಟೀಲ ಬಿಜೆಪಿ ಪಾರ್ಟಿಯಿಂದ ನಾನು ಅಪೇಕ್ಷೆ ಆಗಿದ್ದೇನೆ. ಕಳೆದ ಇಪ್ಪತ್ತು ವರ್ಷದಿಂದ ಬೊ- ಬಸವರಾಜ ಬೊಮ್ಮಾಯಿ ಸಾಹೇಬರು ಆ, ಶಾಸಕರಾಗಿ, ಮುಖ್ಯಮಂತ್ರಿಯಾಗಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದರು, ಸಾಕಷ್ಟು ಅಭಿವೃದ್ಧಿ ಮಾಡಿದರು. ಅದನ್ನ ಕ- ನಾವು ಅಪೇಕ್ಷೆ ಮಾಡಿಕೊಂಡು ಅದರ ಮುಂದುವರಿಸಿಕೊಂಡು ಹೋಗ್ಬೇಕು ಅಂತೇಳಿ ಈ ಕ್ಷೇ- ಈ ಈ ಕ್ಷೇತ್ರಕ್ಕೆ ನಾನು ಅಪೇ ಪ್ರಬಲ ಆಕಾಂಕ್ಷಿಯಾಗಿ ನನಗೆ ನನಗೆ ನಾನು ಆಕಾಂಕ್ಷಿಯಾಗಿದ್ದೇನೆ. ನನಗೆ ಕೊಡ್ತಾರೆ ಟಿಕೆಟ್ ಅನ್ನೋದು ಒಂದು ನಾ ಆಕಾಂಕ್ಷೆ ಇಟ್ಕೊಂಡು ನಾನು ಮುಂದೆ ನನ್ನ ಹಿರಿಯರಾಗಿ ಎಲ್ಲ ಹಿರಿಯರ ಸಮ್ಮುಖದಿಂದ ನಾನು ಈ ನಿರ್ಣಯವನ್ನು ತಗೊಂಡಿದ್ದೇನೆ ಅಂತೇಳಿ ನಾನು ಎರಡು ಮಾತು.
ಈ ಸಂದರ್ಭದಲ್ಲಿ ಸಣ್ಣಪ್ಪ ಬೊಳ್ಳಕ್ಕನವರ್, ಹಿರಿಯ ಮುಖಂಡರಾದ ಸಹದೇವಪ್ಪ ಕವನೂರ್, ಶಂಕರಗೌಡ ಪಾಟೀಲ್, ಬಸವರಾಜ ಹಾವೇರಿ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು. Suresh Aligar, nine live news, Shiggavi.